ಸೂರ್ಯಕುಮಾರ್ ಯಾದವ್ ಅವರ ಅಬ್ಬರದ ಶತಕ ಮತ್ತು ಕುಲದೀಪ್ ಯಾದವ್ ಅವರ ಸ್ಪಿನ್ ದಾಳಿಯ ನೆರವಿನಿಂದ ಭಾರತದ ತಂಡವು ಗುರುವಾರ ಇಲ್ಲಿ ನಡೆದಂತಹ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಒಂದು ನೂರ ಆರು ರನ್ಗಳಿಂದ ಜಯವನ್ನ ಸಾಧಿಸಿತು. ಮೂರು ಪಂದ್ಯಗಳ ಸರಣಿಯಲ್ಲಿ ಉಭಯ ತಂಡಗಳು ಒಂದು ಒಂದರಿಂದ ಸಮಬಲವನ್ನ ಸಾಧಿಸಿದವು. ಸರಣಿಯ ಮೊದಲ ಪಂದ್ಯವು ಮಳೆಗೆ ಆಹುತಿಯಾಗಿದ್ದರೆ, ಎರಡನೇ ಪಂದ್ಯದಲ್ಲಿ ಆತಿಥೇಯ ತಂಡವು ಐದು ವಿಕೆಟ್ಗಳಿಂದ ಗೆದ್ದಿತ್ತು. ನ್ಯೂ ವಾರ್ಡರ್ಸ್ ಕ್ರೀಡಾಂಗಣದಲ್ಲಿ ನಡೆದಂತಹ ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ದಕ್ಷಿಣ ಆಫ್ರಿಕಾ ತಂಡವು ಫೀಲ್ಡಿಂಗ್ ಆಯ್ಕೆಯನ್ನ ಮಾಡಿಕೊಂಡಿತು. ಮೊದಲು ಬ್ಯಾಟಿಂಗ್ ಮಾಡಿದ ಭಾರತದ ಸೂರ್ಯಕುಮಾರ್ ಮತ್ತು ಯಶಸ್ವಿ ಜಸ್ವಾಲ್ ಶತಕದ ಬಲದಿಂದ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ಗಳಿಗೆ ಎರಡ್ನೂರ ಒಂದು ರನ್ ಅನ್ನ ಗಳಿಸಿತು. ಸವಾಲಿನ ರನ್ ಅನ್ನ ಬೆನ್ನತ್ತಿದಂತಹ ದಕ್ಷಿಣ ಆಫ್ರಿಕಾ ತಂಡವು ಭಾರತದ ಬೌಲರ್ಗಳ ಸ್ಪಿನ್ ದಾಳಿ ಎದುರು ತತ್ತರಿಸಿತು. ಹೀಗಾಗಿ ಹದಿಮೂರು ಪಾಯಿಂಟ್ ಐದು ಓವರ್ಗಳಲ್ಲಿ ತೊಂಬತ್ತೈದು ರನ್ಗೆ ಆಲ್ ಔಟ್ ಆಯಿತು. ಕುಲದೀಪ್ ಹದಿನೇಳಕ್ಕೆ ಐದು ವಿಕೆಟ್ ಅನ್ನ ಪಡೆದು ಮಿಂಚಿದರು. ರವೀಂದ್ರ ಜಡೇಜಾ ಎರಡು ವಿಕೆಟ್ ಅನ್ನ ಪಡೆದರು.